ಕರಾವಳಿ ಬಿಜೆಪಿಯನ್ನು ಎಂದಿಗೂ ಕೈಬಿಟ್ಟಿಲ್ಲ. ಮಂಗಳೂರಿನಲ್ಲಿ ಸಂಪೂರ್ಣ ಬಿಜೆಪಿ ಹವಾ ಇದೆ. ಎಲ್ಲಿ ಹೋದರೂ ಮೋದಿ ಅವರ ಗುಣಗಾನ ಕೇಳಿ ಬರುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯೆ ಹಾಗೂ ಚಿತ್ರನಟಿ ತಾರಾ ತಿಳಿಸಿದರು.
ಸೌಂದರ್ಯ ಅದೆಲ್ಲ ನೋಡ್ಕೊಂಡು ಬರೋದಕ್ಕಿಂತ ಹೆಚ್ಚಾಗಿ ನೀವು ಬಂದ ಮೇಲೆ ನಿಮ್ಮೆಲ್ಲರ ನಗುಮುಖ ನೋಡಿ ನನಗೆ ಬಹಳ ಖುಷಿ ಆಯ್ತು. ಇವತ್ತು ನಾವೆಲ್ಲ ಇಲ್ಲಿ ಬಂದಿರೋದು ದೇಶದ ಚುನಾವಣೆಯ ಕುರಿತು ನರೇಂದ್ರ ಮೋದಿರವರ ಮತ್ತೊಮ್ಮೆ ಅವರು ಪ್ರಧಾನಿಗಳಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಸತಿ ನಮ್ಮಲ್ಲಿ ನಮ್ಮ BJP ಪಾರ್ಟಿಯಲ್ಲಿ ಯಾರು ನಿಂತಿದ್ದಾರೆ, ಅಭ್ಯರ್ಥಿ ಹೆಸರು ಗೊತ್ತಿದೆಯಲ್ವಾ? ಯಾರು ನಿಂತಿದ್ದಾರೆ? ನಳಿನ್ ಕುಮಾರ್ ಕಟೀಲ್. ಯಾಕೆ ಅದು ಸೀಕ್ರೆಟ್ ಥರ ಹೇಳ್ತಾ ಇದ್ದಾರೆ?
Mangaluru ಕ್ಷೇತ್ರದ ಮಾಡೂರು ಸಮೀಪದ ಸೋವೂರು ತಿಂಡಿ ಕಾರ್ಖಾನೆ ಕಾರ್ಮಿಕರ ಜತೆಗೆ ಲೋಕಸಭಾ ಚುನಾವಣಾ ಪ್ರಚಾರಾರ್ಥವಾಗಿ ಗುರುವಾರ ಹಮ್ಮಿಕೊಂಡ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜಿಲ್ಲೆಯ ಸಂಸದರು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿದ್ದಾರೆ. ತೊಕ್ಕೊಟ್ಟು ಮತ್ತು ಪಂಪ್ವೆಲ್ ಫ್ಲೈಓವರ್ ಅನುಷ್ಠಾನಗೊಳಿಸುವುದು ದೊಡ್ಡ ಸಾಧನೆಯಾಗಿತ್ತು. ಅದನ್ನು ಸಂಸದರು ಮಾಡಿ ತೋರಿಸಿದ್ದಾರೆ. ಆದರೆ ಕೆಲವು ತೊಂದರೆಗಳಿಂದಾಗಿ ಕಾಮಗಾರಿ ವಿಳಂಬ ಆಗಿದೆ. ಕೈ ಎಂದರೆ ಕೈ ಕೊಟ್ಟು ಹೋಗುವ ಪಕ್ಷವಾಗಿದೆ. ಕಮಲ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಮನೆಗೆ ಬರಬೇಕಾದರೆ ಬಿಜೆಪಿಯನ್ನು ಮತದಾರರು ಬೆಂಬಲಿಸಬೇಕಾಗಿದೆ. ಈ ಮೂಲಕ ದೇಶದ ಅಭಿವೃದ್ಧಿ ಹರಿಕಾರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸಬೇಕಾಗಿದೆ ಎಂದರು.
ನಳಿನಣ್ಣ ನಿಂತಿದ್ದಾರೆ, ಅವರು ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಒಂದೆರಡು ಇದೆಲ್ಲಿ ಈ ಫ್ಲೈಓವರ್ ಮಾತ್ರ ಅದು ಬೇರೆ ಏನೇನೋ ಕಾರಣಗಳಿಂದ ಸ್ವಲ್ಪ ತಡವಾಗಿದೆ ಅನ್ನೋದು ಬಿಟ್ಟರೆ ಫ್ಲೈಓವರ್ ಮಾಡ್ತಿರೋದೇ ಅವರು. ಅದು ನಿಮಗೋಸ್ಕರ ಮಾಡ್ತಾ ಇರೋದು. ಅದು ಈ ಟ್ರಾಫಿಕ್ ಜಾಮ್ಗಳು ಅದ್ರ ಸಮೇತ ಬೇಗ ಬರಲಿಕ್ಕೆ ಮತ್ತು ಏನು ಟ್ರಾಫಿಕ್ ಆಗದೆ ಇರೋದಕ್ಕೆ ಅದಕ್ಕೋಸ್ಕರ ಅದೊಂದು ತಡವಾಗ್ತಿರೋದು ಅವ್ರ ಒಂದು ಬಿಟ್ಟರೆ ಇನ್ನೇನು ಅವ್ರ ಮೇಲೆ ಕಂಪ್ಲೇಂಟ್ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಿಮ್ಮ ಮತವನ್ನು ನೀಡಿ ಮತ್ತೊಮ್ಮೆ ಮೋದಿಯವರನ್ನು ಈ ದೇಶದ ಪ್ರಧಾನಿಗಳನ್ನಾಗಿ ನೀವು ಮಾಡ್ತೀರಾ ಅಂತೇಳಿ ನಂಬ್ಕೊಂಡು ಇಲ್ಲಿ ಬಂದಿದ್ದೀವಿ. ಮಾಡ್ತೀರಾ ಅಲ್ವಾ? ಮತ್ತೊಮ್ಮೆ ಮೋದಿಯನ್ನ ಮತ್ತೆ ನಮ್ಮ ಪಕ್ಷದ ಗುರುತು ಏನು ಹೇಳ್ರಿ? ಗುರುತು ಚಿಹ್ನೆ ನಮ್ಮ ಪಕ್ಷ ಬೀಜ ಅಲ್ಲ, ನಾವೆಲ್ಲರಿಗೂ ಹಾಕೊಂಡ್ಬಂದ್ಬಿಟ್ಟಿದೀವಲ್ಲ, ನಾನು ಒಬ್ಬಳು ಮತ್ತೆ ಎಲ್ಲರ ಹತ್ರ ಇದೆ, ನೀವೆಲ್ಲರ ಹತ್ರ ಇದೆ. ಮಹಿಳೆಯರು ಅಂತಂದ್ರೆ ಕಮಲಾನೇ ಅದು. ಕಮಲ ಅಂತಂದ್ರೆ ಲಕ್ಷ್ಮಿ ಅಲ್ವಾ? ಲಕ್ಷ್ಮಿ ಮನೆಗೆ ಬರಬೇಕು ಅಂದ್ರೆ BJP vote ಹಾಕ್ಬೇಕು. Very simple. ಬೇಡ ನಮಗೇನೆ ಲಕ್ಷ್ಮಿ ಬೇಡ, ನಮಗೆ ದುಡ್ಡು ಬೇಡ, ಸಂಪಾದನೆ ಬೇಡ ಅನ್ನಂಗಿದ್ರೆ ಕೈಗೆ ಹಾಕ್ಬೋದು. ಯಾವಾಗಲೂ ಕೈ ಕೈ ಕೊಟ್ಟೋಗುವಂಥ ಪಾರ್ಟಿ, ಕಮಲ ಸ್ಥಿರವಾಗಿ ನಿಲ್ಲುವಂಥ ಪಾರ್ಟಿ, ಕಮಲದ ಜೊತೆಗೆ ಲಕ್ಷ್ಮಿ ಬರುವಂಥ ಪಾರ್ಟಿ. ಅಕ್ಕನಿಗೆ ಎಷ್ಟು ಖುಷಿ ಆಯ್ತು ನೋಡಿ. Thanks ಅಕ್ಕ. ಅವರು ನಿಜವಾಗ್ಲೂ ನಮ್ಮ ಪಾರ್ಟಿ.
ಓ, ನಿಮ್ಮ ಹೆಸರು ಕಮಲವಾ ಅಲ್ವಾ? ಸರಸ್ವತಿ, ಸರಸ್ವತಿ ಕೂರೋದು ಕೂಡ ಕಮಲದ ಮೇಲೆ ಅಲ್ವಾ? ಆ ತಾಯಿ ಶಾರದೆ ಕೂತ್ಕೊಳ್ಳೋದು ಕಮಲದ ಮೇಲೆಯೇ, ಲಕ್ಷ್ಮಿ ಕೂರೋದು ಕಮಲದ ಮೇಲೇನೆ. ನ್ಯಾಚುರಲಿ ನೀವು ನಮ್ಮವರೇ ನೀವು. ಹೀಗಾಗಿ ನೀವೆಲ್ಲರೂ ಈ ಸಾರಿ ಬಿಜೆಪಿನ ಗೆಲ್ಲಿಸ್ತೀರ ಅಲ್ವಾ? ನಿಮ್ಮ ಓಟು ನೋಡಿ, ನಾವೊಂದೇ ಅಲ್ಲ ನೀವೊಂದೇ ಅಲ್ಲ, ಅಲ್ಲಿ ಕೂಡ ಸಾಕ್ಷಿ ಹೇಳ್ತು. ಅವರು ಮೋಸ್ಟ್ಲಿ ಜೈಕಾರ ಎತ್ತೋದಕ್ಕೆ ಕೈಯಲ್ಲಿರೋದು ಬಿಟ್ಟಿರ್ತಾರೆ, ಅಥವಾ ಅದಕ್ಕದಕ್ಕೆ ದೇವರು ಕೊಟ್ಟಿರ್ತಾರೆ. ಎರಡೂ ಒಂದು, ಎರಡರಲ್ಲಿ ಒಂದಾಗಿರುತ್ತೆ. ನೀವೆಲ್ಲರೂ ಖಂಡಿತವಾಗ್ಲೂ ನಮ್ಮ ಕಮಲದ ಗುರುತಿಗೆ ಓಟು ನೀವು ಹಾಕೋದಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಮತ್ತೆ ನಿಮ್ಮ ತಾಯಿಯವ್ರ ಮನೆಗೆ ಮತ್ತೆ ಗಂಡನ ಮನೆಯಿಂದ. ನಾನು ಯಾವಾಗಲೂ ತಮಾಷೆಗೆ ಹೇಳ್ತಾ ಇರ್ತೀನಿ, ಹೆಣ್ಮಕ್ಳಿಗೆ ಮಾತ್ರ ಎರಡೆರಡು ಮನೆ ಇರೋಕ್ಕೆ ಸಾಧ್ಯ, ಗಂಡು ಮಕ್ಳಿಗೆ ಎರಡೆರಡು ಮನೆ ಇದ್ದರೆ ಸೊಂಟ ಮುರಿತೀವಿ. ಆದರೆ ಹೆಣ್ಮಕ್ಳಿಗೆ ಮಾತ್ರ ನ್ಯಾಚುರಲಾಗಿ ಎರಡೆರಡು ಮನೆ ಇರೋಕ್ಕೆ ಸಾಧ್ಯ ಅಲ್ವಾ? ಒಂದು ಗಂಡನ ಮನೆ, ಒಂದು ಹೆತ್ತ ತಾಯಿ ಮನೆ, ಆ ಕಡೆ ಹೋದರೆ ಅಣ್ಣ ಅತ್ತಿಗೆ ಎಲ್ಲ ಇದ್ದರೆ ಅವ್ರ ಮನೆ. ನಮಗೆ ಇಷ್ಟೊಂದು ಮನೆಗಳಿರೋಕ್ಕೆ ಸಾಧ್ಯ.
ಲೋಕಸಭಾ ಚುನಾವಣೆಯ ಜಿಲ್ಲಾ ಪ್ರಮುಖ ಸುಲೋಚನಾ ಭಟ್, ಸಹ ಪ್ರಮುಖಗಳಾದ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಪೂಜಾ ಪೈ, ಮಹಾನಗರ ಪಾಲಿಕೆ ಸದಸ್ಯೆ ರೂಪಾ, ಜಿಲ್ಲಾ ಪಂಚಾಯತ್ ಸದಸ್ಯೆ ಧನಲಕ್ಷ್ಮಿ ಗಟ್ಟಿ, ತಾಲೂಕು ಪಂಚಾಯತ್ ಸದಸ್ಯ ರವಿಶಂಕರ್, ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್, ಕಾರ್ಖಾನೆ ಮಾಲೀಕ ವಿಜಯ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉದಯ ಶೆಟ್ಟಿ ಸುಳ್ಳೆಂಚೀರು, ಉಪಾಧ್ಯಕ್ಷೆ ಭಾರತಿ ರಾಘವ ಗಟ್ಟಿ, ಬಿಜೆಪಿ ಕ್ಷೇತ್ರ ಕಾರ್ಯಕಾರಿಣಿ ಸಮಿತಿ ಸದಸ್ಯ ರವಿ ಸೋವೂರು, ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಹೇಮಂತ್ ಶೆಟ್ಟಿ ದೇಳಕಟ್ಟೆ ಹಾಗೂ ಇತರರು ಉಪಸ್ಥಿತರಿದ್ದರು.